ಎಸ್ ವೀಕ್ಷಕರೇ, ಇವತ್ತಿನ news eighteen Kannada Facebook ಮತ್ತು ಯೂಟ್ಯೂಬ್ ಡಿಜಿಟಲ್ ಲೈವ್ಗೆ ಸ್ವಾಗತ. ನಾನು ದರ್ಶನ್ ನಾಯ್ಕ್, uttara kannada ಜಿಲ್ಲಾ ವರದಿಗಾರ. ಆ ವೀಕ್ಷಕರೇ, ಇವತ್ತಿನ ಮಾತನಾಡುತ್ತಿರುವಂತಹ ಏನು ಟಾಪಿಕ್ ಏನಂದ್ರೆ, ಇದ್ರ ಬಗ್ಗೆ ಚರ್ಚೆ ಮಾಡುವಂತಹ ವಿಚಾರವೇನಂದ್ರೆ, uttara kannada ಜಿಲ್ಲೆಯಲ್ಲಿ ಸುರಿದ ಮಳೆ. ಆ ಮಳೆಯ ಜೊತೆಗೆ ಆ ಖಾಲಿ ಮಳೆ ಸುರಿದು ಹೋದ್ರೆ ವಿಚಾರ ಏನಿರ್ಲಿಲ್ಲ, ಆದ್ರೆ ಮಳೆಯಿಂದ ಏನೆಲ್ಲ ಹಾನಿ ಆಯ್ತು, ಮಳೆಯಿಂದ uttara kannada ಜಿಲ್ಲೆಯಲ್ಲಿ ಏನೆಲ್ಲ ಸಮಸ್ಯೆ ಆಯ್ತು, ಜೊತೆಗೆ ಮಳೆಯಿಂದ ಪ್ರವಾಹ ಯಾವ ರೀತಿ ಬಂತು ಎನ್ನುವಂತ ಬಗ್ಗೆ ನಾವು ನಿಮ್ಗೆ ಆ ಏನು ಎಳೆ ಎಳೆಯಾಗಿ ವಿಚಾರವನ್ನ ಹೇಳ್ತಾ ಹೋಗ್ತಿದ್ವಿ ಹೋಗ್ತಾ ಇದ್ದೀವಿ. uttara kannada ಜಿಲ್ಲೆಯ ಮಟ್ಟಿಗೆ ಸಾಮಾನ್ಯವಾಗಿ ಮಳೆ ಅಂದ್ರೆ ಮಳೆ ಕನ್ನಡ ಜಿಲ್ಲೆಯ ಮಟ್ಟಿಗೆ ಸರ್ವೇ ಸಾಮಾನ್ಯ. ಆದ್ರೆ ಮಳೆಯಿಂದ ಏನೆಲ್ಲ ಹಾನಿ ಆಯ್ತು ಎನ್ನುವಂತ ಬಗ್ಗೆ ಇವತ್ತಿನ ಈ ಟಾಪಿಕ್ ನಲ್ಲಿ ನಾವು uttara kannada ಜಿಲ್ಲೆಯ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಈ ವರ್ಷ ಜೂನ್ ಒಂದರಿಂದ uttara kannada ಜಿಲ್ಲೆಗೆ ಮುಂಗಾರು ಪ್ರವೇಶವಾಗುತ್ತೆ. ತದನಂತರ ಜಿಲ್ಲೆಯಲ್ಲಿ ಎಡ ಬಿಡದೆ ಅಂದ್ರೆ ಅಹ್ ಯಾವುದೇ ಒಂದೇ ಒಂದು ದಿನ ಆ ಬಿಡದೆ ಮಳೆ ಆ ಸುರಿಯಲಾರಂಭಿಸುತ್ತೆ. ಮುಂಗಾರು ಮಳೆ ಚೆನ್ನಾಗೇ ಬೀಳುತ್ತೆ. ಆ ಪ್ರಾರಂಭದಲ್ಲಿ ಒಂದ್ ಎರಡು ದಿವಸ ಮಳೆ ಏನು ಸಂಕಷ್ಟ ತಂದ್ರೆ, ಆ ಏನು ಮಳೆ ಬೀಳದೆ ಸಂಕಷ್ಟ ತಂದ್ರೆ, ಇನ್ನೂ ಕೆಲವು ದಿನಗಳ ನಂತರ ಜೂನ್ ಏನು ಜೂನ್ ತಿಂಗಳ ಅಂತ್ಯ ಆಗಿರ್ಬೋದು, ಅದೇ ರೀತಿ ಜುಲೈ ಮೊದಲ ವಾರವಾಗಿರ್ಬೋದು, ಮಳೆ ಸಾಕಷ್ಟು ಪ್ರಮಾಣದಲ್ಲಿ uttara kannada ಜಿಲ್ಲೆಯಲ್ಲಿ ಬಿದ್ದಿದೆ. ಮಳೆಯಿಂದ ಸಾಕಷ್ಟು ಇಲ್ಲಿನ ಹಳ್ಳ ಕೊಳ್ಳಗಳಾಗಿರ್ಬೋದು, ತಗ್ಗು ಪ್ರದೇಶಗಳಾಗಿರ್ಬೋದು, ಅದೇ ರೀತಿ ಇಲ್ಲಿನ ಜೀವನದಿಗಳು, ಒಂದು ಗಂಗಾವಳಿ ನದಿ, ಇನ್ನೊಂದು ಕಾಳಿ ನದಿ, ಅಘನಾಶಿನಿ ನದಿ, ಅದೇ ರೀತಿ ಶರಾವತಿ, ಇವೆಲ್ಲವೂ ಕೂಡ ತುಂಬಿಕೊಂಡು, ಅದೇ ರೀತಿ ಇದೇನು ತುಂಬಿಕೊಳ್ತು ರೈತರಿಗೆ ವರದಾನವಾಗ್ತಾ ವಾಗ್ಬೇಕಿತ್ತು. ಆದ್ರೆ ಈ ವರ್ಷ ಮತ್ತೆ ಪ್ರವಾಹದ ಸಮಸ್ಯೆ ಇಲ್ಲಿ ಎದುರಾಯ್ತು. ಪ್ರವಾಹದ ಸಮಸ್ಯೆ ಎದುರಾಗ್ಲಿಕ್ಕೆ ಕಾರಣ ಏನು? uttara kannada ಜಿಲ್ಲೆಯ ಇಲ್ಲಿನ ಆ ಗಂಗಾವಳಿ ನದಿ ಏನು ತುಂಬಿಕೊಂಡ್ರಿಂದ ಇಲ್ಲಿ ನದಿ ತಟದ ಜನರು ಸಾಕಷ್ಟು ಒಂದು ಕೆಲವೊಂದು ಸಮಸ್ಯೆ ಎದುರಿಸಬೇಕಾಯ್ತು. ಜೊತೆಗೆ uttara kannada ಜಿಲ್ಲೆಯ ಆ ಶರಾವತಿ ನದಿ ತುಂಬಿಕೊಂಡಿದ್ರಿಂದ ಶರಾವತಿ ನದಿ ತಟದ ಜನರು ಸಾಕಷ್ಟು ಸಮಸ್ಯೆ ಎದುರಿಸಬೇಕಾಯ್ತು. ಇದಲ್ಲದೆ ಶರಾವತಿ ಉಪನದಿಗಳು ಅಂದ್ರೆ ಆ ಆಜುಬಾಜು ಹರಿಯುವಂತ ಒಂದು ಬ ಏನು ಆ ಅಘನಾಶಿನಿ ನದಿ ಆಗಿರ್ಬೋದು, ಅದೇ ರೀತಿ ಗುಂಡುಬಾಳ ನದಿ ಆಗಿರ್ಬೋದು, ಬಾಸ್ಕೇರಿ, ಸಾಲ್ಕೋಡು, ಹೀಗೆ ಕೆಲವೊಂದು ಅಲ್ಲಿ ಆ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಹಳ್ಳ ಕೊಳ್ಳಗಳು ಹರಿತವೆ. ಇವೆಲ್ಲ ಉಕ್ಕಿ ಹರಿದಂತ ಪರಿಣಾಮವಾಗಿ uttara kannada ಜಿಲ್ಲೆಯ ಹೊನ್ನಾವರ, ಕುಮಟಾ ಮತ್ತು ಈ ಭಟ್ಕಳ ಭಾಗದಲ್ಲಿ ಪ್ರವಾಹದ ಸಮಸ್ಯೆ ಎದುರಾಯ್ತು. ನೀವು ಇಲ್ಲಿ ಹಿಂದಿನ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಪ್ರವಾಹಗಳು ಉಂಟಾಯ್ತು, ಯಾವ ರೀತಿ ಆ ಏನು ಇಲ್ಲಿ ಸಮಸ್ಯೆ ಎದುರಾಯ್ತು, ನದಿ ಕೊಳ್ಳಗಳು ಯಾವ ಮಟ್ಟದಲ್ಲಿ ಮೀರಿ ಹರಿದು ಎನ್ನುವಂತ ಬಗ್ಗೆ. ಆ uttara kannada ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರನ್ನ ನಾವು ಗಣನೆಗೆ ತೆಗೆದುಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನ್ ಹಾನಿ ಸಂಭವಿಸಿತ್ತೋ ಮಳೆಯಿಂದ ಆ ಮಟ್ಟದಲ್ಲಿ ಉತ್ತರ ಈ ವರ್ಷ ಏನು ಹಾನಿ ಸಂಭವಿಸಲಿಲ್ಲ, ಆದ್ರೆ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. uttara kannada ಜಿಲ್ಲೆಯ ಕರಾವಳಿ ಭಾಗದಲ್ಲೇ ಹೆಚ್ಚಾಗಿ ಹಾನಿ ಸಂಭವಿಸಿದ್ದು ಈ ವರ್ಷದ ಒಂದು ಮಳೆಯಲ್ಲಿ, ಜೂನ್ ನಿಂದ ಇವತ್ತಿನ ಜುಲೈ ಆ ವರೆಗೆ ಒಂದು ವಾರಗಳ ಕಾಲ ಎಡಬಿಡದೆ ರಣಭೀಕರ ಮಳೆ ಆ ಸುರಿತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಹಳ್ಳಕೊಳ್ಳಗಳು ತುಂಬಿಕೊಂಡವು. uttara kannada ಜಿಲ್ಲೆಯ ಕದ್ರಾ ಜಲಾಶಯದಿಂದ ನೀರನ್ನ ಕಾಳಿ ನದಿಗೆ ಹರಿಬಿಡಲಾಯಿತು ಸುರಕ್ಷಿತ ಸುರಕ್ಷತೆಯ ದೃಷ್ಟಿಯಿಂದ. ಯಾಕಂದ್ರೆ ಮತ್ತೆ ಪ್ರವಾಹ ಬರಬಾರ್ದು ಎನ್ನುವಂತ ನಿಟ್ಟಿನಲ್ಲಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ಕಾಳಿ ನದಿ ಪ್ರವಾಹದಿಂದ ಯಾಕೋ ಹತ್ತಕ್ಕೂ ಹೆಚ್ಚು ಗ್ರಾಮಗಳು ಮುಳುಗಡೆಯಾಗಿ ಜಲಾವೃತವಾಗಿ ಸಾಕಷ್ಟು ಸಮಸ್ಯೆ ಎದುರಿಸಿದ್ರು. ಮತ್ತದೇ ಸಮಸ್ಯೆ ಎದುರಾಗಬಾರ್ದು ಎನ್ನುವಂತ ಒಂದು ನಿಟ್ಟಿನಲ್ಲಿ ಆ ಏನು ಅಂದ್ರೆ ಇಲ್ಲಿ uttara kannada ಜಿಲ್ಲಾಡಳಿತ ಮತ್ತು ಕೆ ಪಿ ಸಿ ಎಲ್ ಅವರು ಆ ದೃಷ್ಟಿಯಿಂದ ಮುಂಚೆನೆ ಆ ಏನು ನೀರನ್ನ ಕಾಳಿ ನದಿಗೆ ಹರಿಬಿಟ್ರು. ಆ ಇದು ಒಂದ್ ಕಡೆ ಸುರಕ್ಷತಾ ದೃಷ್ಟಿ ಆದ್ರೆ uttara kannada ಜಿಲ್ಲೆಯ ಆ ಏನು ಹೊನ್ನಾವರ ಆಗಿರ್ಬೋದು, ಅದೇ ರೀತಿ ಕುಮಟಾ ತಾಲೂಕಿನಲ್ಲಿ ಪ್ರವಾಹ ಬಂದು ಎದುರಾಗತ್ತೆ. ಇದು ಜುಲೈ ಈ ಹಿಂದೆ ಅಂದ್ರೆ ಆ ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಏನೆಲ್ಲ ಹಾನಿ ಆಯ್ತು ಅಂದ್ರೆ uttara kannada ಜಿಲ್ಲೆಯ ಹೊನ್ನಾವರದ ಕೆಲ ಗ್ರಾಮೀಣ ಭಾಗದಲ್ಲಿ ಗುಂಡುಬಾಳ ಗ್ರಾಮ ಆಗಿರ್ಬೋದು, ಬಾಸ್ಕೇರಿ ಆಗಿರ್ಬೋದು, ಸಾಲ್ಕೋಡ ಆಗಿರ್ಬೋದು, ಈ ಎಲ್ಲಾ ಭಾಗದಲ್ಲಿ ಏನು ಅಲ್ಲಿನ ನದಿಗಳು ಉಕ್ಕಿ ಹರಿದಂತ ಪರಿಣಾಮವಾಗಿ ಗ್ರಾಮ ಗ್ರಾಮವೇ ಜಲಾವೃತವಾಗುತ್ತೆ. ಕೂಡಲೇ ಇವರನ್ನ ಇಲ್ಲಿನ ಎಸ್ ಡಿ ಆರ್ ಎಫ್ ತಂಡದವರು, ಅದೇ ರೀತಿ ಇಲ್ಲಿನ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಏನು ಮಾಡ್ತಾರೆ ಅಂದ್ರೆ ಕಾಳಜಿ ಕೇಂದ್ರಕ್ಕೆ ಇವರನ್ನ ಸಾಗಿಸ್ತಾರೆ. ಕಾಳಜಿ ಕೇಂದ್ರದಲ್ಲಿ ಇವರನ್ನ ಆಶ್ರಯಕ್ಕೆ ಇಡಲಾಗತ್ತೆ. ಜೊತೆಗೆ ಇಲ್ಲಿನ ಮನೆಗಳೆಲ್ಲ ಜಲಾವೃತವಾಗುತ್ತೆ, ಸಾಕಷ್ಟು ಸಮಸ್ಯೆ ಎದುರಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಾವ ರೀತಿ ಸಮಸ್ಯೆ ಎದುರಾಗಿತ್ತು ಅದೇ ರೀತಿಯಾದಂತ ಮತ್ತೆ ಇಲ್ಲಿ ಸಮಸ್ಯೆ ಎದುರಾಗುತ್ತೆ. ಜೊತೆಗೆ ಇಲ್ಲಿನ ಮನೆಗಳಿಗೆ ಸಾಕಷ್ಟು ಹಾನಿ ಆಗತ್ತೆ. ಅದೇ ರೀತಿ ಆ ಏನಂದ್ರೆ ಕೃಷಿ ಜಮೀನಿಗೆ ಹಾನಿ ಆಗತ್ತೆ. ಇನ್ನು ಏನು ಭತ್ತದ ಬೆಳೆ ಏನು ಬಿತ್ತನೆ ಮಾಡಿದ್ರು, ಆ ಈ ಎಲ್ಲಾ ಬಿತ್ತನೆ ಮಾಡಿದಂತ ಭತ್ತದ ಬೆಳೆ ನದಿಯ ಒಂದು ಆ ಆರ್ಭಟಕ್ಕೆ ಇದು ಆಪೋಷಣವಾಗುತ್ತೆ. ಇದರಿಂದ ರೈತರು ಮತ್ತೆ ಕಂಗಾಲಾಗ್ತಾರೆ. ನದಿ ಕೊಳ್ಳಗಳು ತುಂಬಿ ಹರಿತವೆ, ಮನೆ ಮನೆಗೆಲ್ಲ ನೀರು ನುಗ್ಗುತ್ತೆ, ಸಾಕಷ್ಟು ಸಮಸ್ಯೆ. ಉಟ್ಟ ಬಟ್ಟೆಯಲ್ಲೇ ಇಲ್ಲಿನ ಗ್ರಾಮದ ಜನರು, ಕುಟುಂಬಸ್ಥರು ಕಾಳಜಿ ಕೇಂದ್ರಕ್ಕೆ ಬರ್ತಾರೆ, ಸಾಕಷ್ಟು ಸಮಸ್ಯೆಗಳು ಎದುರಾಗ್ತವೆ. ಆ ಈ ಮಳೆಯಿಂದ ಹಾನಿ ಏನೆಲ್ಲ ಆಯ್ತು ಎನ್ನುವಂಥದ್ರ ಬಗ್ಗೆ ನಾವು ಸ್ಟ್ಯಾಟಿಸ್ಟಿಕಲ್ ಆಗಿ ಹೇಳೋದಾದ್ರೆ uttara kannada ಜಿಲ್ಲೆಯಲ್ಲಿ ಐದ್ನೂರ ಎರಡು ಮನೆಗಳು ಏನು ಹಾನಿಯಾಗಿವೆ. ಈ ಪೈಕಿ ತೊಂಬತ್ನಾಲ್ಕು ಮನೆಗಳು ಗಂಭೀರ ಪರಿಸ್ಥಿತಿಯಲ್ಲಿ ಹಾನಿಯಾಗಿದ್ರೆ ಒಂದು ನೂರಕ್ಕೂ ಹೆಚ್ಚು ಮನೆಗಳು ಒಂದು ಭಾಗಶಃ ಹಾನಿಯಾಗಿದೆ. ಅದೇ ರೀತಿ ಒಂದು ಆ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ಹಾನಿಯಾಗಿರ್ತಕ್ಕಂಥದ್ದು. ಅದೇ ರೀತಿ ಎಪ್ಪತ್ತು ಹೆಕ್ಟರ್ ಕೃಷಿ ಭೂಮಿ ಇವತ್ತು ಆ ಮಳೆ ಆರ್ಭಟಕ್ಕೆ ಆಪೋಷಣವಾಗಿದೆ. ಒಂದಲ್ಲ ಎರಡಲ್ಲ ವೀಕ್ಷಕರೇ, ಎಪ್ಪತ್ತು ಹೆಕ್ಟರ್. ಆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಇದೇ ರೀತಿಯಾದಂತ ಒಂದು ಏನು ಸಮಸ್ಯೆ ಇಲ್ಲಿ ಎದುರಾಗಿತ್ತು. ಆ ಹೀಗೆ ಕೃಷಿ ಜಮೀನುಗಳು ಏನು ಹಾನಿಯಾಗುತ್ತೆ. ಅದೇ ರೀತಿ ಭತ್ತ ಏನು ಇನ್ನೇನು ಕೆಲವೇ ದಿನಗಳಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಎನ್ನುವಂತ ಒಂದು ಗಾದೆ ಇದೆ. ಅದೇ ರೀತಿಯಾಗಿ ರೈತರು ಏನು ಭತ್ತದ ಗದ್ದೆಯನ್ನ ಏನ್ ಮಾಡಿದ್ರು, ಬೆಳೆದಿದ್ರು. ಆ ಅದು ಇವತ್ತಿಗೆ ಊಟಕ್ಕೆ ಸಿಗ್ಲಿಲ್ಲ, ಸಾಕಷ್ಟು ಸಮಸ್ಯೆ ಆಗಿದೆ. ಮಳೆ ನಿಂತ ಮೇಲೆ ಈಗ ಅವರ ಈ ಏನಂದ್ರೆ ಮನೆ ಏನು ದುರಸ್ತಿ ಕಾರ್ಯನೋ ಅಥವಾ ಆ ಬೇರೆ ಆ ಕೆಲ ಕೆಲಸ ಕಾರ್ಯಗಳು ಇದ್ದೇ ಇರ್ತವೆ. ಮನೆಗಳು ಮೇಲೆ ಮರ ಬಿದ್ದು ಸಾಕಷ್ಟು ಹಾನಿಯಾಗಿತ್ತು. ಅವೆಲ್ಲ ಈಗ ದುರಸ್ತಿ ಕೆಲಸಗಳು ಮನೆ ಕುಟುಂಬದವರು ಮಾಡ್ಕೊಳ್ತಿದ್ದಾರೆ. ಜೊತೆಗೆ ಇಲ್ಲಿ ಬಂದಂತ ಸಚಿವರಾಗಿರ್ಬೋದು, ನೆರೆ ಪರಿಹಾರ ವೀಕ್ಷಣೆಗೆ ಅಲ್ಲಿನ ಜನಪ್ರತಿನಿಧಿಗಳು, ಸ್ಥಳೀಯರು ಬಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದು ಐದು ಸಾವಿರ ರೂಪಾಯಿ ಆ ಕೊಡ್ತೀವಿ, ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಸಂಪೂರ್ಣವಾಗಿ ಮನೆ ಬಿದ್ರೆ ಅದಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ತೀವಿ, ಮೊದಲ ಕಂತಿನಲ್ಲಿ ಒಂದು ತೊಂಬತ್ತೈದು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಕೂಡಲೇ ಈಗ ಮರ ಬಿದ್ದ ಕೂಡಲೇ ಈಗ ಯಾವುದೇ ರೀತಿಯಾದಂತ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ನ್ಯೂಸ್ ಏಟೀನ್ಗೆ ಮಾಹಿತಿ ಪ್ರಕಾರ, ಅವರೇ ಹೇಳಿದ ಪ್ರಕಾರ ಐದು ಸಾವಿರ ರೂಪಾಯಿ ಸಿಕ್ಕಿದೆ ಎನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. ಆದ್ರೆ ಐದು ಸಾವಿರದಲ್ಲಿ ಇಷ್ಟ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದ್ದ ಮನೆಯನ್ನ ದುರಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾ? ಸಾಧ್ಯವಿಲ್ಲ. ಹೀಗೆ ಏನೋ ತುತ್ತಿನ ಚೀಲ ತುಂಬಿಸಿಕೊಳ್ಳುವುದರ ಜೊತೆಗೆ ಜೊತೆಗೆ ಈ ರೀತಿ ಮನೆ ಜೋಪಡಿಯನ್ನ ಸರಿಪಡಿಸಿಕೊಳ್ಳುವಂತ ಕೆಲಸ ಈಗ ಮಳೆ ನಿಂತ ಮೇಲೆ ಏನು ಆರಂಭವಾಗಿದೆ. ಮಳೆ ಏನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ನಿಂತೇ ಹೋಗಿಲ್ಲ, ಏನು ಬಿಸಿಲು ಬೀಳ್ತಾ ಇದೆ ಅಂತೇನಿಲ್ಲ. ಮಳೆ ಪ್ರಮಾಣ ಕಡಿಮೆ ಆಗಿದೆ. ದಿನಕ್ಕೆ ಒಂದು ಎರಡು ಬಾರಿನೋ ಮೂರ್ ಬಾರಿನೋ ನಾಲ್ಕು ಬಾರಿ ಮಳೆ ಸುರಿತಾ ಇದೆ. ರಣಭೀಕರವಾಗಿ ಮಳೆ ಸುರಿತಾ ಸುರಿತಾ ಇಲ್ಲ, ಆ ಕೊಂಚ ಮಟ್ಟಿಗೆ ಮಳೆ ಸುರಿತಾ ಇದೆ. ಆದ್ರೆ ಕಳೆದ ಒಂದು ವಾರದಿಂದ ಯಾವ ರೀತಿ ರಣಭೀಕರವಾಗಿ ಮಳೆ ಸುರಿದು ಏನು ಮನೆಯಲ್ಲೆಲ್ಲ ಯಾವ ರೀತಿ ಹಾನಿ ಆಯ್ತು, ಮನೆಯೆಲ್ಲ ಏನು ಸಾಕಷ್ಟು ಸಮಸ್ಯೆ ಆಯ್ತು, ಅದೇ ರೀತಿ ನದಿ ಕೊಳ್ಳಗಳು ತುಂಬಿ ಹರಿದು, ಆ ರೀತಿಯಾದಂತಹ ಪ್ರವಾಹ ಸಮಸ್ಯೆ ಈಗ ಇಲ್ಲ. ಪ್ರವಾಹ ಸಮಸ್ಯೆ ಕಡಿಮೆ ಆಗಿದೆ, ಮಳೆ ಪ್ರಮಾಣ ಕಡಿಮೆ ಆಗಿದೆ. ಮಳೆ ಈ ಹಿನ್ನೆಲೆಯಲ್ಲಿ ಜನರು ಒಂದಿಷ್ಟು ತಮ್ಮ ಕೆಲಸ ಕಾರ್ಯಗಳನ್ನ ಈಗ ಏನು ಹಾನಿಯಾದಂತ ಒಂದು ಪ್ರದೇಶದಲ್ಲಿ ಹೋಗಿ ತಮ್ಮ ಮನೆಗಳನ್ನ, ಜೋಪಡಿಗಳನ್ನ ಸರಿ ಮಾಡ್ಕೊಳ್ಳೋದು, ಅದೇ ರೀತಿ ಆ ಭತ್ತದ ಗದ್ದೆಗಳನ್ನ ಸರಿ ಮಾಡಿಸ್ಕೊಳ್ಳೋದು, ಈ ರೀತಿಯಾದಂತಹ ಒಂದು ಕೆಲಸದ ಕಾರ್ಯದಲ್ಲಿ ತೊಡಗಿದ್ದಾರೆ. ಆ ಇದು ಒಂದು ಭಾಗವಾದ್ರೆ, ಆ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತೊಂದು ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದೇ ಭಾಗದಲ್ಲಿ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ, ಹೊನ್ನಾವರ ಈ ಗ್ರಾಮೀಣ ಭಾಗದಲ್ಲಿ ಮತ್ತು ಕಾರವಾರ ಭಾಗದಲ್ಲಿ, ಅದೇ ರೀತಿ ಮಲೆನಾಡಿನ ಭಾಗದಲ್ಲಿ ಸಾಕಷ್ಟು ಹಾನಿ ಸಂಭವಿಸಿತ್ತು. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ತೌಕ್ತೆ ಚಂಡಮಾರುತ ಎದುರಾದಂತ ಒಂದು ಸಂದರ್ಭದಲ್ಲಿಯೂ ಸಹ ಸಮುದ್ರ ತಟದ ಜನರಲ್ಲಿ ಸಾಕಷ್ಟು ಏನು ಸಮಸ್ಯೆ ಎದುರಾಗಿತ್ತು. ಆ ಮತ್ತೆ ಮನೆಗಳಿಗೆ ನೀರು, ಸಮುದ್ರದ ಅಲೆಗಳ ನೀರು ನುಗ್ಗಿ ಸಾಕಷ್ಟು ಸಮಸ್ಯೆ ಎದುರಾಗಿತ್ತು. ನದಿ ಅದೇ ರೀತಿ ತಡೆಗೋಡೆಗಳು ಸಮುದ್ರದ ಆಪೋಷಣ ಪಡೆದುಕೊಂಡಿದ್ವು. ಅದನ್ನ ವೀಕ್ಷಣೆಗೆ ಬಂದಂತ ಅಂದಿನ ಅಂದಿನ ಅಂದ್ರೆ ಆ ಆ ಟೈಮ್ ಅಲ್ಲಿ ಇದ್ದಂತ ಒಂದು ಕಂದಾಯ ಸಚಿವರು ಅಂದ್ರೆ ಆ ಆರ್ ಅಶೋಕ್ ಅವ್ರು ಬಂದಿದ್ರು ವೀಕ್ಷಣೆಗೆ. ಅದೇ ರೀತಿ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವರಾಮ್ ಹೆಬ್ಬಾರ್ ಅವರು ಉತ್ತರ ಕನ್ನಡ ಜಿಲ್ಲೆ ಬಂದಿದ್ರು ವೀಕ್ಷಣೆಗಾಗಿ. ಇಲ್ಲಿನ ಜ ಜನಪ್ರತಿನಿಧಿಗಳು ಇವರೆಲ್ಲಾ ಸೇರಿ ಈ ಪ ಏನು ಪ್ರವಾಹ ಸಂದರ್ಭದಲ್ಲಿ ಜನರಿಗೆ ಯಾವ ರೀತಿ ಸಮಸ್ಯೆ ಎದುರಾಗತ್ತೆ, ಆ ಸಮಸ್ಯೆಗೆ ಪರಿಹಾರವಾಗಿ ಇಲ್ಲಿ ಒಂದು ಫ್ಲಡ್ ಶೆಲ್ಟರ್ ಅನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಒಂದು ಭರವಸೆಯನ್ನ ನೀಡಿದ್ರು. ಫ್ಲಡ್ ಶೆಲ್ಟರ್ ಏನಂದ್ರೆ, ಯಾವ ಈ ಪ್ರವಾಹ ಉಕ್ಕಿ ಹರಿದಂತ ಒಂದು ಸಂದರ್ಭದಲ್ಲಿ, ನದಿಗಳು ತನ್ನ ಆರ್ಭಟ ಶುರು ಮಾಡಿದಂತ ಒಂದು ಸಂದರ್ಭದಲ್ಲಿ ಸುರಕ್ಷಿತ ಸ್ಥಳಕ್ಕೆ ಹೋಗ್ಬೇಕು ಎನ್ನುವಂತ ಬಗ್ಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಒಂದು ಮಾಹಿತಿಯನ್ನ ನೀಡುತ್ತೆ. ಆ ಮಾಹಿತಿಯ ಅನುಸಾರವಾಗಿ ಇವರು ಏನು ನದಿ ತಟದ ಜನರು ಸುರಕ್ಷಿತ ಸ್ಥಳಕ್ಕೆ ಹೋಗ್ಬೇಕಾಗತ್ತೆ. ಈ ಸುರಕ್ಷಿತ ಸ್ಥಳಕ್ಕೆ ಹೋಗ್ಬೇಕಾದಂತ ಒಂದು ಸಂದರ್ಭದಲ್ಲಿ ಅವರಿಗೆ ಸುರಕ್ಷಿತ ಜಾಗ ಯಾವುದು ಎನ್ನುವಂಥದ್ದೇ ಗೊಂದಲ ಆಗ್ಬಿಡುತ್ತೆ. ಆಗ ಯಾಕಂದ್ರೆ ಒಂದು ಸತಿ ಜೀವ ತಪ್ಪಿಸ್ಕೊಂಡು ಬಂದ್ರು ಒಂದು ಏನು ಸುರಕ್ಷಿತ ಜಾಗ ಹೋಗ್ಬಿಟ್ರೆ ಸಾಕು ಎನ್ನುವಂತಾಗಿದೆ. ಹಾಗಾದ್ರೆ ಸುರಕ್ಷಿತ ಜಾಗ ಯಾವುದು ಎನ್ನುವಂತ ಬಗ್ಗೆ ಪ್ರಶ್ನೆ ಎದ್ದಿತ್ತು. ಈ ಪ್ರಶ್ನೆ ಎದ್ದಂತ ಒಂದು ಸಂದರ್ಭದಲ್ಲಿ ಅಂದು ಭೇಟಿ ನೀಡಿದಿರತಕ್ಕಂತ ಕಂದಾಯ ಸಚಿವ ಆರ್ ಅಶೋಕ್ ಅವರು ಒಂದು ಭರವಸೆಯನ್ನ ನೀಡಿದ್ರು. ಏನಂದ್ರೆ, ಇಲ್ಲಿ ಫ್ಲಡ್ ಶೆಲ್ಟರ್ ಅನ್ನ ನಿರ್ಮಾಣ ಮಾಡ್ಕೊಡ್ತೀವಿ, ಸುಮಾರು ಒಂದು ಸಾವಿರ ಜನರು ಏನು ಇರುವ ಇರ್ಲಿಕ್ಕೆ ಆಗಬೇಕಾದಂತ ಒಂದು ಫ್ಲಡ್ ಶೆಲ್ಟರ್ ಅನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಎನ್ನುವಂತ ಬಗ್ಗೆ ಒಂದು ಭರವಸೆಯನ್ನ ಕೊಟ್ರು. ಆದ್ರೆ ಎರಡು ವರ್ಷ ಕಳೀತಾ ಬಂತು, ಇದುವರೆಗೂ ಫ್ಲಡ್ ಶೆಲ್ಟರ್ ನಿರ್ಮಾಣ ಇಲ್ಲ. ಜೊತೆಗೆ ಸಾಕಷ್ಟು ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿದ್ರು, ಪರಿಹಾರವೂ ಸಹ ಇದುವರೆಗೂ ಸಿಕ್ಕಿಲ್ಲ. ಬದಲಾಗಿ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದೇ ಆದಂತ ಒಂದು ಏನು ಪ್ರವಾಹ ಬಂದಿದೆ. ಆ ಪ್ರವಾಹ ಸಂದರ್ಭದಲ್ಲಿ ಇಲ್ಲಿನ ಜನರು ಸುರಕ್ಷಿತ ಸ್ಥಳಕ್ಕೆ ಹೋಗ್ಬೇಕು ಅನ್ಕೊಂಡ್ರೆ ಸುರಕ್ಷಿತ ಸ್ಥಳ ಅವರ ಸಂಬಂಧಿಕರ ಮನೆಯಲ್ಲೋ ದೂರ ದೂರ ಅಲ್ಲಿ ಹೋಗ್ಬೇಕೇ ಹೊರತು ಹತ್ತಿರದಲ್ಲೇ ಏನು ಸರ್ಕಾರದಿಂದ ಆಗಿರ್ಬೋದು, ಅದರಿಂದ ಕಾಳಜಿ ಕೇಂದ್ರವನ್ನು ನಿರ್ಮಾಣ ಮಾಡಿದ್ರೆ ಕಾಳಜಿ ಕೇಂದ್ರಕ್ಕೆ ಹೋಗಿ ಉಳಿಬಹುದು. ಅದ್ರ ಬಿಟ್ಟು ಕೂಡಲೇ ಹೋಗ್ಬೇಕು ಅಂತ ಅಂದ್ರೆ ಯಾವುದೇ ರೀತಿಯಾದಂತ ವ್ಯವಸ್ಥೆ ಇಲ್ಲ. ಈಗಲೂ ಕೂಡ ತೌಕ್ತೆ ಚಂಡಮಾರುತದಿಂದ ಏನೆಲ್ಲ ಸಮಸ್ಯೆ ಆಗಿದೆ ಅವರಿಗೆ ಇನ್ನೂ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ತಡೆಗೋಡೆ ನಿರ್ಮಾಣ ಮಾಡ್ಕೊಡ್ತೀವಿ ಅಂದ್ರು, ತಡೆಗೋಡೆನೂ ಇದುವರೆಗೂ ನಿರ್ಮಾಣ ಆಗಿಲ್ಲ. ಸಚಿವರು ಹೇಳದ ಪ್ರಕಾರ ತಡೆಗೋಡೆ ನಿರ್ಮಾಣ ಮತ್ತು ಫ್ಲಡ್ ಶೆಲ್ಟರ್ ಏನೋ ನಿರ್ಮಾಣ ಮಾಡ್ಕೊಟ್ಟಿದ್ರೆ ಈ ವರ್ಷದ ಪ್ರವಾಹದಲ್ಲಿ ಇವರು ಕೊಂಚ ಹಾನಿಯನ್ನ ತಪ್ಪಿಸಬಹುದಾಗಿತ್ತು. ಮತ್ತೆ ಏನು ಮನೆಗಳು ಏನು ಸಹ ಹಾನಿಯಾಗಿತ್ತು ಅದನ್ನೆಲ್ಲ ಕೊಂಚ ತಪ್ಪಿಸಬಹುದಾಗಿತ್ತು. ಆದ್ರೆ ಕೇವಲ ಅದು ಭರವಸೆಯಲ್ಲೇ ಉಳಿತು. ಮತ್ತೆ ಹಾನಿ ಯಥಾಸ್ಥಿತಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತು ಮತ್ತೆ ಇಪ್ಪತ್ತೊಂದರಲ್ಲಿ ಅದೇ ಹತ್ತೊಂಬತ್ತರಲ್ಲಿ ಯಾವ ರೀತಿ ಪ್ರವಾಹ ಬಂದು ಸಮಸ್ಯೆ ಆಗಿತ್ತು ಅದೇ ರೀತಿ ಮತ್ತೆ ಸಮಸ್ಯೆ ಮುಂದುವರಿತು ಎರಡ್ ಸಾವಿರದ ಇಪ್ಪತ್ತೆರಡು ಈ ಜುಲೈ ತಿಂಗಳಲ್ಲಿ. ಸುಮಾರು ಎಪ್ಪತ್ತು ಹೆಕ್ಟರ್ ಕೃಷಿ ಭೂಮಿ ಇವತ್ತು ಗಂಗಾವಳಿ ನದಿಯ ಆಪೋಷಣ ಆಗಿರ್ಬೋದು, ಅಘನಾಶಿನಿ ನದಿಯ ಆಪೋಷಣಕ್ಕೆ ಪಡ್ಕೊಂಡಿದೆ. ಸಾಕಷ್ಟು ಸಮಸ್ಯೆ ಇಲ್ಲಿ ಎದುರಾಗಿದೆ. ಮಳೆ ನಿಂತಿದೆ. ಮಳೆ ನಿಂತ ಮೇಲಿನ ಸಮಸ್ಯೆ ಹೇಳೋದಾದ್ರೆ ಇಲ್ಲಿನ ಬದುಕು ಕಟ್ಟಿಕೊಳ್ಳಲು ಹರಸಾಹಸ ಪಡ್ತಾ ಇದ್ದಾರೆ ಇಲ್ಲಿನ ಜನ. ಮುರಿದು ಬಿದ್ದಂತ ಮನೆಗಳನ್ನ ಮತ್ತೆ ಮೇಲೆತ್ತಬೇಕಂದ್ರೆ ಹರಸಾಹಸ, ಯಾಕಂದ್ರೆ ಕೈಯಲ್ಲಿ ದುಡ್ಡಿರಲ್ಲ.
ಎಷ್ಟು ದುಡ್ಡು ಅಂತ ಇರುತ್ತೆ? ಏಕಾಏಕಿ ಒಂದು ಮನೆಯನ್ನ ನಿರ್ಮಾಣ ಮಾಡ್ಬೇಕು ಅಂದ್ರೆ ಲಕ್ಷಾನುಗಟ್ಟಲೆ ರೂಪಾಯಿ ಬೇಕಾಗತ್ತೆ. ಸರ್ಕಾರ ಒಂದೇ ಸತಿ ಹನ್ ಹಣವನ್ನ ಬಿಡುಗಡೆ ಮಾಡಲ್ಲ, ಸ್ಟೆಪ್ ಬೈ ಸ್ಟೆಪ್ ಹಣವನ್ನ ಬಿಡುಗಡೆ ಮಾಡುತ್ತೆ. ಇನ್ನುವರೆಗೂ ಕೆಲವರಿಗೆ ಹಣ ಬಿಡುಗಡೆ ಆಗಿದ್ರೆ ಇದುವರೆಗೂ ಸಹ ಕಂತ ಕಂತಿನ ರೂಪದಲ್ಲಿ ಎಲ್ಲೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಇದರಿಂದ ಇಲ್ಲಿನ ಜನ ಮಳೆ ನಿಂತ ಮೇಲೆ ಬದುಕು ಕಟ್ಟಿಕೊಳ್ಳಲು ಹವಣಿಸ್ತಾ ಇದ್ದಾರೆ. ಒಂದೇ ರೀತಿಯಾಗಿ ಏಕಾಏಕಿಯಾಗಿ ಮನೆಗಳನ್ನ ಏನು ನಿರ್ಮಾಣ ಮಾಡಿಕೊಳ್ಳಲು ಆಗ್ತಾ ಇಲ್ಲ. ಬೇರೆಯವರ ಮನೆಯಲ್ಲಿ ಆಶ್ರಯವನ್ನ ಪಡೆದು ತಮ್ಮ ಮನೆ ನಿರ್ಮಾಣ ಏನು ಕಾರ್ಯವನ್ನ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಬಿದ್ದ ಮನೆಯಲ್ಲಿ ಜೀವನ ನಡೆಸೋದು ಹೇಗೆ ವೀಕ್ಷಕರೇ? ಈ ಬಿದ್ದ ಮನೆಯಲ್ಲಿ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ. ಅಥವಾ ಬೇರೆ ಯಾವುದೋ ಒಂದು ಏನು ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಳಲು ಸಹ ಹಣ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಆ ಏನು ಇದ್ದ ಬಿದ್ದ ಏನು ಹಣದಲ್ಲಿ ಸುತ್ತಿನ ಚೀಲ ತುಂಬಿಸ್ಕೊಳ್ಳೋದ್ರ ಜೊತೆಗೆ ಆ ಒಂದು ಸೂರಿನ ಇಟ್ಕೊಳ್ಬೇಕು, ಒಂದು ಸೂರನ್ನ ಮಾಡ್ಕೊಳ್ಬೇಕು ಸಹ ಹವಣಿಸ್ತಾ ಇದ್ದಾರೆ. ಆದ್ರೆ ಸರ್ಕಾರ ಅವರಿಗೆ ಯಾವ ರೀತಿ ಸ್ಪಂದನೆ ಮಾಡುತ್ತೆ ಅನ್ನುವಂಥದ್ದು ಈಗ ಕಾದ್ ನೋಡ್ಬೇಕು. ಯಾಕಂದ್ರೆ ಮಳೆ ನಿಂತಿದೆ, ಪ್ರವಾಹವೂ ಸಹ ನಿಂತಿದೆ. ಪ್ರವಾಹದ ಅಲ್ಲಿ ಹಾನಿಯಾದಂತ ಬಗ್ಗೆ ಸರ್ಕಾರ ಏನು ಆ ಹಾನಿಯನ್ನು ತುಂಬಿಕೊಡುವಂತ ಭರವಸೆಯನ್ನ ನೀಡುತ್ತೆ. ಆದ್ರೆ ಭರವಸೆ ಎಷ್ಟರ ಮಟ್ಟಿಗೆ ಈಡೇರುತ್ತೆ ಎನ್ನುವಂಥದ್ದೇ ಈಗ ಪ್ರಶ್ನೆ ಆಗಿರುವಂತದ್ದು. ಒಂದೇ ಸಮನೆ ಅಂತೂ ಭರವಸೆ ಈಡೇರ್ಸಕ್ ಆಗಲ್ಲ. ಈಗ ಮಳೆ ಏನು ತೋಟಕ್ಕೆ, ಅಡಿಕೆ ತೋಟ ಆಗಿರ್ಬೋದು, ಬಾಳೆ ತೋಟ ಆಗಿರ್ಬೋದು, ಭತ್ತದ ಗದ್ದೆ ಆಗಿರ್ಬೋದು, ಅದೇ ರೀತಿ ವಿವಿಧ ಬೆಳೆಗಳನ್ನ ಇಲ್ಲಿ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಬೆಳೀತಾರೆ. ಮಲೆನಾಡು ಭಾಗದಲ್ಲಿ ವರದಾ ನದಿಯ ಪ್ರವಾಹ ಆ ಏನು ಅನಾನಸ್ ಬೆಳೆ ಆಗಿರ್ಬೋದು, ಅದೇ ರೀತಿ ಬಾಳೆ ತೋಟ ಆ ಏನು ವರದಾ ನದಿಯ ಆಪೋಷಣ ಆಗಿದ್ರೆ, ಜಿಲ್ಲೆಯ ಕರಾವಳಿಯಲ್ಲಿ ಆ ಯಾವುದಪ್ಪ ಅಂದ್ರೆ ಆ ಹೊನ್ನಾವರ ಮತ್ತು ಕುಮಟಾ ಭಾಗದಲ್ಲಿ ಭತ್ತದ ಗದ್ದೆ ಗಂಗಾ ಇದು ಶರಾವತಿ ನದಿ ಮತ್ತು ಅಲ್ಲಿನ ಸಣ್ಣ ಪುಟ್ಟ ನದಿಗಳ ಆಪೋಷಣ ಕಂಡಿದೆ. ಅದನ್ನ ಮತ್ತೆ ಭತ್ತ ಬೆಳಿಬೇಕು ಅಂದ್ರೆ, ಭತ್ತದ ಏನು ಸರಿ ಮಾಡ್ಕೊಳ್ಬೇಕು ಅಂದ್ರೆ ಸಾಧ್ಯವಾಗ್ತಾ ಇಲ್ಲ. ಮತ್ತೆ ಹೊಸದಾಗಿ ಭತ್ತದ ಬೆಳೆ ಬೆಳಿಬೇಕಾದಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಜೊತೆಗೆ ಕೆಲವರು ಈ ಭತ್ತದ ಗದ್ದೆ ಏನು ಬೆಳೆದುಕೊಂಡಿದ್ರು, ಆ ಸಂದರ್ಭದಲ್ಲಿ ಈ ಪ್ರವಾಹ ಬಂತು. ಪ್ರವಾಹ ಸಂದರ್ಭ ಪ್ರವಾಹಕ್ಕೆ ಇಲ್ಲ ಭತ್ತದ ಗದ್ದೆ ಏನು ಕೊಚ್ಚಿಕೊಂಡು ಹೋಗಿದೆ. ಆದ್ರೆ ಈ ಕೊಚ್ಚಿಕೊಂಡು ಹೋದ ನಂತರ ಮತ್ತೆ ಏನು ಜೀವನ ಕಟ್ಕೊಳ್ಬೇಕು ಅಂತ ಒಂದು ಸಂದರ್ಭ ಇಲ್ಲಿ ಎದುರಾಗತ್ತೆ. ಆ ಜೀವನ ಕಟ್ಟಿಕೊಳ್ಳಲು ಹೋದಾಗ ಭತ್ತದ ಗದ್ದೆ ಸಂಪೂರ್ಣವಾಗಿ ನದಿಯ ಆಪೋಷಣವಾದ ಹಿನ್ನೆಲೆಯಲ್ಲಿ ಮತ್ತೆ ಭತ್ತದ ಗದ್ದೆ ಏನು ಬೆಳೆಯನ್ನ ಬೆಳೆಯಲು ಇವರು ಮುಂದಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿಯೇ ಕೃಷಿಯನ್ನ ಕೈ ಬಿಟ್ಟಿದ್ದಾರೆ. ಮತ್ತೆ ಬೆಳಿಬೇಕು ಅಂದ್ರೆ ಲಕ್ಷಾನುಗಟ್ಟಲೆ ರೂಪಾಯಿ ಬ್ಯಾಂಕ್ ಸಾಲ ಮಾಡ್ಬೇಕು. ಆ ಬ್ಯಾಂಕ್ ಸಾಲ ಮಾಡಿ ಬಡ್ಡಿ ಸಹ ಏನು ತುಂಬಬೇಕು. ಬಡ್ಡಿ ತುಂಬದಿರುವಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಮನೆಯನ್ನೇ ಕಟ್ಟಿಕೊಳ್ಳದಾಗಂತ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಕೃಷಿಯನ್ನ ಮಾಡಿ ಸಾಕ ಏನು ಸಮಸ್ಯೆ ಆ ಎದುರಾದ್ರೆ ಯಾರು ಹೊಣೆ? ಮತ್ತೆ ಸರ್ಕಾರ ಮತ್ತೆ ಇವರಿಗೆ ಕೊಡುವಂತ ಪುಡಿಗಾಸಿನ ಪರಿಹಾರದಲ್ಲಿ ಅಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಏನು ಆ ಹೊಲವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಅವರು ಕೃಷಿಯನ್ನ ಕೈ ಬಿಟ್ಟಿದ್ದಾರೆ. ಓ ಏನು ಈಗ ಪರಿಹಾರಕ್ಕಾಗಿ, ಈಗ ಹೋಗಿದ್ದು ಹೋಗಿದೆ, ಪರಿಹಾರಕ್ಕಾಗಿ ಅಂಗಲಾಗ್ತಿದ್ದಾರೆ. ನದಿ ಯಾವ ರೀತಿ ಹರಿತು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಶರಾವತಿ ಆಗಿರ್ಬೋದು, ಅದೇ ರೀತಿ ಅಘನಾಶಿನಿ ನದಿಗಳು ತುಂಬಿ ಹರಿದಂತ ಪರಿಣಾಮವಾಗಿ ಈ ಎಲ್ಲಾ ಸಮಸ್ಯೆಗಳು ಇಲ್ಲಿ ಉಂಟಾಗಿದ್ವು ಅಂತಕ್ಕಂಥದ್ದು.
ಹೀಗೆ uttara kannada ಜಿಲ್ಲೆಯಲ್ಲಿ ಮಳೆ ಸಾಕಷ್ಟು ಪ್ರಮಾಣದಲ್ಲಿ ಆ ಬಿತ್ತು. ಅಂದ್ರೆ ಒಂದು ವಾರಗಳ ಕಾಲ ರಣಭೀಕರವಾಗಿ ಮಳೆ ಸುರಿತು. ಮಳೆಯಿಂದ ಇಷ್ಟೆಲ್ಲ ಹಾನಿ ಆಯ್ತು. ಹಾನಿಯನ್ನ ಈಗ ಸರ್ಕಾರ ತುಂಬಿಕೊಡ್ಬೇಕಾಗಿದೆ. ಸರ್ಕಾರದ ಮುಂದೆ ಇದೆಲ್ಲ ಸವಾಲುಗಳಿವೆ. ಅದು ಯಾವ ರೀತಿ ತುಂಬಿಕೊಡತ್ತೆ ಎನ್ನುವಂಥದ್ದು ಈಗ ನಾವು ಕಾದ್ ನೋಡ್ಬೇಕು. ಯಾಕಂದ್ರೆ ಈಗೆಲ್ಲ ಮನೆ ಮಠಗಳನ್ನ ಕೆಲವೊಬ್ರು ಕಳ್ಕೊಂಡಿದ್ದಾರೆ, ಅದೇ ರೀತಿ ಕೃಷಿ ಜಮೀನನ್ನ ಕಳ್ಕೊಂಡಿದ್ದಾರೆ. ಇವರಿಗೆಲ್ಲ ಈಗ ಸರ್ಕಾರ ಪರಿಹಾರವನ್ನ ಒದಗಿಸಿ ಕೊಡುವಂತ ಕಾರ್ಯ ಈಗ ಸರ್ಕಾರದ ಮುಂದಿದೆ. ಸರ್ಕಾರ ಯಾವ ರೀತಿ ಪರಿಹಾರವನ್ನ ಕೊಡುತ್ತೆ ಎನ್ನುವಂಥದ್ದು ಕಾದು ನೋಡ್ಬೇಕು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿ ರಣಭೀಕರ ಪ್ರ- ಪ್ರವಾಹ ಇಲ್ಲಿ ಉಂಟಾಯ್ತೋ, ಆ ಪ್ರವಾಹ ಸಂದರ್ಭದಲ್ಲಿ ಏನೆಲ್ಲ ಮನೆಗಳನ್ನ ಕಳ್ಕೊಂಡಿದ್ರು, ಇಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಯ್ತು. ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಅಂತ ಮನೆ ಕಳ್ಕೊಂಡಿರೋರಿಗೆ ಪ್ರ ಇಲ್ಲಿ ಖುದ್ದಾಗಿ ಆ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಈಗ ಈ ಏನು uttara kannada ಜಿಲ್ಲೆಗೆ ಆಗಮಿಸಿ ಪರಿಹಾರ ಕೊಡುವಂತ ಒಂದು ಭರವಸೆಯನ್ನ ನೀಡಿದ್ರು. ಆದ್ರೆ ಈಗ ಅವರಿಗೆ ಪರಿಹಾರ ತಕ್ಕ ಮಟ್ಟಿಗೆ ಬರ್ತಾ ಇಲ್ಲ. ಸರ್ಕಾರ ಯಾವ ರೀತಿ ಭರವಸೆ ಕೊಟ್ಟಿದ್ರು ವೇಗವಾಗಿ, ಅದೇ ವೇಗವಾಗಿ ಪರಿಹಾರ ಅವರ ಕೈ ತಲುಪ್ತಾ ಇಲ್ಲ. ಹಂತ ಹಂತವಾಗಿ ಕೈ ತಲುಪ್ತಾ. ಇದುವರೆಗೂ ಒಂದು ವರ್ಷ ಕಳೆದ್ರು ಕೇವಲ ತೊಂಬತ್ತೈದು ಸಾವಿರ ರೂಪಾಯಿ ಮಾತ್ರ ಪೂರ್ಣವಾಗಿ ಮನೆ ಕಳ್ಕೊಂಡವರಿಗೆ ಸಿಕ್ಕಿದೆ. ಇನ್ನೂ ಮನೆ ಕಳ್ಕೊಂಡವರಿಗೆ ಸಿಗ್ಬೇಕಾದಂತ ಪರಿಹಾರ ಕೋಟ್ಯಾನುಗಟ್ಟಲೆ ರೂಪಾಯಿ ಇದೆ. ಆದ್ರೂ ಇದುವರೆಗೂ ಸಹ ಸಿಕ್ಕಿಲ್ಲ. ಕೆಲವೊಂದು ಕಡೆ ರಸ್ತೆ ದುರಸ್ತಿ ಕಾರ್ಯ ಹಾಗೆ ಉಳ್ಕೊಂಡಿದೆ, ಕೆಲವೊಂದು ಕಡೆಗೆ ರಸ್ತೆ ದುರಸ್ತಿ ಕಾರ್ಯ ಏನು ಸಣ್ಣ ಪುಟ್ಟ ಅಲ್ಲೇ ಅವರೇ ಗ್ರಾಮಸ್ಥರು ಏನು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ತಮ್ಗೆ ಹೋಗು ಬರಲು ವ್ಯವಸ್ಥೆ ಬೇಕು ಎನ್ನುವಂತ ಬಗ್ಗೆ. ಆ ಜೊತೆಗೆ ಅಡಿಕೆ ತೋಟಕ್ಕೆ ನೀರು ನುಗ್ಗಿ ಸಾಕಷ್ಟು ಹಾನಿ ಆಯ್ತು. ಹೀಗೆ ಸಾಕಷ್ಟು ಆ ಏನು ಹಾನಿಯಾಗಿದೆ. ಆ ಹಾನಿಗೆ ಸರ್ಕಾರ ಪರಿಹಾರ ಕೊಡಬೇಕು, ಕೊಡಬೇಕಾದಂಥದ್ದು ಈಗ ಸರ್ಕಾರದ ಮುಂದಿದೆ. ಕಳೆದ ವರ್ಷದ ಪರಿಹಾರ ಇದುವರೆಗೆ ಬರ್ಲಿಲ್ಲ ಎನ್ನುವಂತ ಕೂಗು ಸಹ uttara kannada ಜಿಲ್ಲೆಯ ಏನು ನೆರೆ ಸಂತ್ರಸ್ತರಾಗಿದೆ. ಆದ್ರೆ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಬಂದು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಪ್ರವಾಹ ಬಂದಾಯ್ತು. ಈಗ ಮತ್ತೆ ಪರಿಹಾರ ಕೊಡುವಂತದ್ದು ಏನು ಸರ್ಕಾರದ ಮುಂದೆ. ಯಾಕಂದ್ರೆ ಕಳೆದ ವರ್ಷ ಮನೆ ಕಳ್ಕೊಂಡವರು ಕೂಡ ಈ ವರ್ಷನೂ ಸಹ ಅದೇ ರೀತಿಯಾದಂತ ಒಂದು ಮನೆಯನ್ನ ಕಳ್ಕೊಂಡಿದ್ದಾರೆ, ಮತ್ತೆ ಅದೇ ರೀತಿಯಾದಂತ ಒಂದು ಸಮಸ್ಯೆಯನ್ನ ಎದುರಾಗಿದೆ. ಹಾಗೆ ಎರಡು ವರ್ಷದ ಪರ ಏನು ಪರಿಹಾರ ಈಗ ಒಂದೊಂದು ಕುಟುಂಬಕ್ಕೆ ಬರಬೇಕಾಗಿದೆ. ಕಳೆದ ವರ್ಷದೇ ಪರಿಹಾರ ಇನ್ನೂವರೆಗೂ ಬಂದಿಲ್ಲ, ಈಗ ಮತ್ತೆ ಹೇಗೆ ಪರಿಹಾರ ಬರ್ಬೋದು ಎನ್ನುವಂಥದ್ದು ಸಂಶಯ ಕೂಡ ಇಲ್ಲಿನ ಅಹ್ ನೆರೆ ಸಂತ್ರಸ್ತೆಗೆ ಆಗಿದೆ. ಯಾಕಂದ್ರೆ ನಾವು ಏನ್ ದುಡಿತೀವೋ ಅದಷ್ಟೇ ನಮ್ಗೆ ಸಿಗ್ತದೆ, ಮತ್ತೆ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಬರಲ್ಲ ಎನ್ನುವಂತ ನಿರಾಶಾದಾಯಕ ಮಾತು ಕೂಡ ಈಗ ನೆರೆ ಸಂತ್ರಸ್ತದಾಗಿದೆ. ಜೋಪಡಿ ಪಟ್ಟಿಗಳನ್ನ ಕಟ್ಕೊಳ್ಬೇಕು, ಮನೆ ಕಟ್ಕೊಳ್ಬೇಕು, ಮನೆಯಿಂದ ಉಳಿಬೇಕು ಎನ್ನುವಂಥದ್ದು ಸಹ ಏನು ಈಗ ನೆರೆ ಸಂತ್ರಸ್ತ ಮುಂದೆ ಮುಂದಿದೆ. ಅದು ಯಾವ ರೀತಿ ಹೇಗೆ ಆ ಏನು ಅವರು ಮನೆಗಳನ್ನ ಮತ್ತೆ ಆ ಸೂರನ್ನ ಮತ್ತೆ ಕಟ್ ಕಟ್ಕೊಳ್ತಾರೆ ಎನ್ನುವಂಥದ್ದಕ್ಕೂ ಕಾದು ನೋಡ್ಬೇಕಾಗಿದೆ. ಸರ್ಕಾರ ಪರಿಹಾರ ಕೊಟ್ಟಲ್ಲಿ ಮಾತ್ರ ಈ ರೀತಿಯಾದಂತ ಎಲ್ಲಾ ಸಮಸ್ಯೆಗಳು ಹಂತ ಹಂತವಾಗಿ ಬಗೆಹರಿಯಲು ಸಾಧ್ಯವಿದೆ. ಇಲ್ಲ ಆದ್ರೆ ಏನು ನಿರಾಶ್ರಿತರಾಗಿದ್ದಾರೋ ಅದೇ ನಿರಾಶ್ರಿತ ಮತ್ತೆ ಪಾತಾಳ ಸೇರೋದ್ರಲ್ಲಿ ಎರಡು ಮಾತಿಲ್ಲ.
ಹೀಗೆ ವೀಕ್ಷಕರೇ, uttara kannada ಜಿಲ್ಲೆಯಲ್ಲಿ ಉತ್ತರ ಏನು ಒಂದು ವಾರಗಳ ಕಾಲ ಏನು ರಣಭೀಕರ ಮಳೆ ಸುರಿತು, ಆ ಮಳೆಯಿಂದ ಆದಂತ ಹಾನಿಯನ್ನ ನಾವು ಇವತ್ತಿನ ಒಂದು ಆ LIVE ನಲ್ಲಿ ತಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ಜೊತೆಗೆ ಆ ಏನು ಸರ್ಕಾರ ಯಾವ ರೀತಿ ಅವರಿಗೆ ಪರಿಹಾರ ಕೊಡಿತ್ತು ಕೊಡತ್ತೆ ಅಂತ ಹೇಳಿತ್ತು, ಈಗ ಸರ್ಕಾರ ಯಾವ ರೀತಿ ಪರಿಹಾರ ಕೊಡಲು ಮುಂದಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತರಲ್ಲಿ ಏನು ಆ ಹಾನಿ ಸಂಭವಿಸಿದಂತ ಸಂದರ್ಭದಲ್ಲಿ ಕೊಟ್ ಏನು ಘೋಷಣೆ ಮಾಡಿದಂತ ಪರಿಹಾರ ಇದುವರೆಗೂ ಸಿಕ್ಕಿದ್ಯಾ ಸಿಕ್ಕಿಲ್ವಾ ಎನ್ನುವಂತ ಬಗ್ಗೆನೂ ಸಹ ನಾನು ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ಮತ್ತೆ ಏನು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮನೆ ಕಳ್ಕೊಂಡವರಿಗೆ ಯಾವ ರೀತಿ ಪರಿಹಾರವನ್ನ ಆ ಏನು ಕೊಡಲು ಸರ್ಕಾರ ಮುಂದಾಗಿದೆ, ಇದುವರೆಗೂ ಮನೆ ಕಳ್ಕೊಂಡವರಿಗೆ ಕೈಯಲ್ಲಿ ಪರಿಹಾರ ಸಿಕ್ಕಿದೆ ಎನ್ನುವಂತ ಬಗ್ಗೆಯೂ ಸಹ ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಈ LIVE ನಲ್ಲಿ ಮಾಡಿದ್ವಿ. ಹೀಗೆ ಇನ್ನು uttara kannada ಜಿಲ್ಲೆಯ ವಿಶೇಷತೆ ಮತ್ತು uttara kannada ಜಿಲ್ಲೆಯಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸ್ತಾ ಇದೆ ಎನ್ನುವಂತ ಬಗ್ಗೆ ಏನು ವಿವರವಾಗಿ ತಿಳಿಬೇಕು ಏನಂದ್ರೆ, ನೀವು news eighteen Kannada Facebook page ಮತ್ತು ಅದೇ ರೀತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಬೇಕು. ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಗೆ ಸಿಗ್ತೀನಿ. ನಮಸ್ಕಾರ.